ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಗುಂಡ್ಲುಪೇಟೆ ತಾಲೂಕಿನ ಒಂದು ಕಂದೇಗಾಲ ಅನ್ನುವಂಥ ಒಂದು ಪಾರ್ವತಿ ಬೆಟ್ಟಕ್ಕೆ ಹೋಗೋ ಒಂದು ಇದರಲ್ಲಿ ಅಲ್ಲಿ ಒಂದು 25 ಮಂಗಗಳು ಸಾವನ್ನಪ್ಪಿವೆ ಸರ್. ಅಂದರೆ ಅವರು ಉದ್ದೇಶಪೂರ್ವಕವಾಗಿ ವಿಷ ಪ್ರಾಶನ ಮಾಡಿ ಅದು ಕೊಲೆಗೈದಿದ್ದಾರೆ. ಹಾಗಾಗಿ ಈ ಒಂದು ಮೂಕ ಪ್ರಾಣಿಗಳನ್ನು ಕೊಲ್ಲುವುದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮಾನವ ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಶುರುವಾಗಿ ನಮ್ಮ ವನ್ಯಜೀವಿಗಳನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಇವತ್ತು ಇದ್ದೇವೆ. ಇದು ಆಗಬಾರ್ದು. ಯಾಕಂತಂದರೆ ಈಗ ನಾವು ನೋಡಿದ್ದೀವಿ, ಇದೇ ನಮ್ಮ ಪಟ್ಟಣದಲ್ಲಿ ನಾಗಣ್ಣ ಕ್ಯಾಂಟೀನ್ನಲ್ಲಿ ಬೆಳಿಗ್ಗೆ ಹೊತ್ತು ಈ ಹಾಲಿನ ಟ್ರೈಗಳಲ್ಲಿ ಹಾಲು ಮೊಸರು ಇದ್ದಂಥ ಒಂದು ಪ್ಯಾಕೆಟ್ಗಳನ್ನೇ ಬಂದು ಆ ಕೋತಿಗಳು ಕಪಿಗಳು ಬಂದು ಎತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗನ್ಬಿಟ್ಟು ಹೊಡಿತಾ ಇದ್ದಾರಾ? ಇಲ್ಲ, ಬರೀ ಕ್ಯಾಂಟೀನ್ ತೋರಿಸಿದ್ರೆ ಹೊಟ್ಟೋಗುತ್ತೆ. ಒಂದು ವೇಳೆ ಆ ರೀತಿ ಏನಾದರೂ ಕೋತಿಗಳಿಂದ ತೊಂದರೆ ಇದ್ದಿದ್ರೆ ಒಂದು ಪಟಾಕಿ ಸಿಡಿಸೋದಾಗಲಿ ಒಂದು ಕ್ಯಾಡ್ಬರಿ ತೋರಿಸೋದಾಗಲಿ ಮಾಡಿದ್ರೆ ಹೊರಟೋಗ್ತಿತ್ತು. ಅದಕ್ಕೆ ವಿಷಪ್ರಾಶನವನ್ನು ಮಿಶ್ರಣ ಮಾಡಿ ಕೊಡುವಂಥ ಕೆಲಸಕ್ಕೆ ಕೈ ಹಾಕಬಾರ್ದಾಗಿತ್ತು. ಅಂತಹವರಿಗೆ ಹಿಡಿದು ಬಂಧಿಸಿ ಕೂಡಲೇ ಅವರಿಗೆ ಕಠಿಣ ಶಿಕ್ಷೆಗೊಳಪಡಿಸ್ಬೇಕು. ಇಂತಹ ದುಷ್ಕೃತ್ಯಗಳು ಇನ್ನು ಯಾವುದೇ ಕಾಲಕ್ಕೂ ಯಾರೂ ಕೂಡ ಮಾಡಕ್ಕೆ ಹೋಗ್ಬಾರ್ದು. ಒಂದು ಪಾಠಶಾಲೆ ಆಗಬೇಕು, ಒಂದು ಪಾಠವಾಗಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಒಂದು ಪಾಠವಾಗಬೇಕು. ಈಗ ಹೋದವಾರ ತಾನೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇದೇ ವಿಷಪ್ರಾಶನದಿಂದ ಒಂದು ಹುಲಿ, ತಾಯಿ ಹುಲಿ ಮತ್ತು 4 ಮರಿಗಳು ಸೇರಿ ಅದನ್ನು ಕೂಡ ಸಾವನ್ನಪ್ಪಿದ್ದಾವೆ. ಈ ರೀತಿ ಮುಂದೆ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಕಾಡು ಉಳಿಸುವಂಥದ್ದು ಬಹಳ ಕಷ್ಟವಾಗ್ತದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹವ್ರನ್ನ ಬಂಧಿಸಿ ಅವ್ರಿಗೆ ಕಠಿಣ ಶಿಕ್ಷೆಗೊಳಪಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸುವ ಮೂಲಕ ಏನು ಒಂದು 25 ಕೋತಿಗಳು ಸಾವನ್ನಪ್ಪಿವೆ, ಆ ಕೋತಿಗಳಿಗೆ ಭಗವಂತ ಶಾಂತಿನ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋ ಮೂಲಕ ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಕೂಡ ಮಾಡ್ಕೊತೇನೆ. ಯಾವುದೇ ಕಾರಣಕ್ಕೂ ವನ್ಯಪ್ರಾಣಿಗಳಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಕ್ಕೆ ಹೋಗಬೇಡಿ. ಒಂದು ವೇಳೆ ಆ ರೀತಿ ತೊಂದರೆ ಆದರೆ ಅದಕ್ಕೆ ಅಂತ ಅಧಿಕಾರಿ ವರ್ಗದವರು ಅವ್ರಿಗೆ ಮಾಹಿತಿ ಕೊಡಿ, ಇಂಥ ಒಂದು ಕೆಲಸ ಮಾಡಬೇಡಿ ಅಂತ ಕೈ ಮುಗಿದು ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಸರ್ ನಮಸ್ಕಾರ ಸರ್. ಸರ್, ಕಳೆದ ಒಂದು ವಾರ ಒಂದು ಈ ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹೆಣ್ಣು ಹುಲಿಗಳು ಹತ್ಯೆಯಾಗಿದೆ. ಇದರ ಮಾಸುವ ಮುನ್ನ ಇದು ನಮ್ಮ ಗುಂಡ್ಲುಪೇಟೆ ತಾಲೂಕು ಈ ಕಂದೇಗಾಲ ಹತ್ರ ಒಂದು 25 ಮಂಗಗಳು ಸಾವನ್ನು ಅಪ್ಪಿವೆ ವಿಷಪ್ರಾಶನದಿಂದ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮಗೂ ಗೊತ್ತಿರಲಿಲ್ಲ, ಬೆಳಿಗ್ಗೆ ಗೊತ್ತಾಯಿತು. ಇದು ಅತ್ಯಂತ ಖಂಡನೀಯವಾದ ಹೇಯವಾದ ಕೃತ್ಯ. ಇಂಥ ಬರ್ಬರವಾಗಿ ಮೂಕ ಪ್ರಾಣಿಗಳನ್ನು ಕೊಲ್ಲಬಾರ್ದಾಗಿತ್ತು ಅವರು. ಇಂಥ ಒಂದು ದುಷ್ಕೃತ್ಯ ನಡೆದಿರೋದೇ ಒಂದು ದುರಂತ. ಯಾಕೆ ಅಂತಂದರೆ ಮನುಷ್ಯ ಪ್ರತಿಯೊಂದು ಪ್ರಾಣಿ, ನಾವು ಪ್ರಾಣಿಗಳೇ, ನಾವು ಮಾತಾಡ್ತೀವಿ, ಅವು ಮಾತಾಡಲ್ಲ ಅಷ್ಟೇ. ಸೊ ಹಾಗಾಗಿ ನಾವು ಕೂಡ ಆ ಪ್ರಾಣಿಗಳ ಮೇಲೆ ದಯೆ ಇಡಬೇಕು. ಪ್ರಾಣಿ ದಯಾ ಸಂಘ ಈ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಜೊತೆಗೆ ಅವುಗಳಿಗೂ ನಮ್ಮಂಗೆ ಬದುಕುವ ಹಕ್ಕಿದೆ. ನಾವೇನೋ ಆಹಾರನ ಅರಸಿ ಬಂದು ಅವುಗಳ ಒಂದು ಜೀವನವನ್ನು ಕಾಡ್ಕೊತವೆ. ಅದನ್ನೇ ನೆಪ ಮಾಡಿಕೊಂಡು ನಮ್ಮ ಆಸ್ತಿ ಹೋಯ್ತು, ನಮ್ದು ಇದೊಂದು ಬೆಳೆ ಹೋಯ್ತು ಅಂತಂತೇಳಿ ಅವುಗಳನ್ನ ಕೊಲ್ಲುವ ಮಟ್ಟಕ್ಕೆ ಕೈ ಹಾಕ್ಬಾರ್ದು. ಅದು ನಿಜಕ್ಕೂ ಖಂಡನೀಯ. ಹಾಗಾಗಿ ನೋಡಿ, ಮೊನ್ನೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಮಾರಣಹೋಮ ಆಯಿತು, ಹುಲಿಗಳ ಮಾರಣಹೋಮ ಆಯಿತು. ಅದು ಮಾಸುವ ಮೊದಲೇ ಇದು ಅತ್ಯಂತ ಅದಕ್ಕಿಂತ ಹೆಚ್ಚು ಘೋರವಾದ ಕೃತ್ಯ ಅಂತ ನಾನಾದರೂ ಭಾವಿಸ್ತೇನೆ. 25 ಮಂಗಗಳು ನಿಜವಾಗಲೂ ಸಾವನ್ನಪ್ಪಿರ್ತಕ್ಕಂಥದ್ದು ತುಂಬ ಶೋಚನೀಯವಾದ ವಿಚಾರ, ದಾರುಣವಾದ ವಿಚಾರ, ಬರ್ಬರ ಇದು ನಿಜವಾಗ್ಲೂ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಬದುಕಬೇಕು ಅಂತಕ್ಕಂಥದ್ದು ಈ ಜೀವದ ಈ ಒಂದು ನೆಲದ ಹಕ್ಕು. ಹಾಗಾಗಿ ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕಬಾರ್ದು. ಇಂಥ ದುಷ್ಕೃತ್ಯ ಮಾಡಿದ ಆರೋಪಿಗಳನ್ನ ಕಠಿಣ ಶಿಕ್ಷೆಗೆ ಗುರಿಯಾಗಿಸಿ ಅವ್ರನ್ನ ಇನ್ನೆಂದೂ ಈ ರೀತಿ ಮಾಡಬಾರ್ದು ಅಂತ ಅನ್ನೋ ಒಂದು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ. ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತಂತ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ನಾನು ಗಮನಕ್ಕೆ ತರ್ತಾ ಇದ್ದೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನೋಡಿ, ನಿನ್ನೆ ಆದಂಥ ಘಟನೆ ಯಾವುದೋ ಭಾರತಿ ಬೆಟ್ಟದ ಕಂದೆಗಾಲದ ಹತ್ರ ಪಾಪ ಅವು ಮೂಕ ಪ್ರಾಣಿಗಳು ನೋಡು, ಮನುಷ್ಯನಿಗಿಂತ ಅದೇ ಹೇಳ್ಬೇಕು ಅಂದ್ರೆ ಅದು ನಮಗೆ ಕಣ್ಣಲ್ಲಿ ಕಾಣತಕ್ಕಂಥ ದೇವರು ಅಂದ್ರೆ ಆ ಮಂಗ ಒಂದೇ. ಅದನ್ನು ಅವರು ಆ ಥರ ಮಾಡಿರೋದು ಭಾರಿ ಅನ್ಯಾಯದ ಕೆಲಸ. ಯಾವುದೇ ಕಾರಣಕ್ಕೂ ಏನೇ ಆಗಲಿ ಅವಕ್ಕೆ ವಿಷಪಾಸನೆ ಆಗಲಿ ಅವಕ್ಕೆ ಹೊಡೆಯೋದೇ ಆಗಲಿ ಮಾಡಬಾರ್ದು. ಏನು ಸುಮ್ಮನೆ ಅವ್ರು ನಮ್ಮ ಇವ್ರು ಹೇಳ್ದಂಗೆ ಕ್ಯಾಟರಿ ತಗೊಂಡು ಹಿಂಗೆ ಅಂದ್ರೂ ಅವು ಪಾಪ ಓಡ್ಬಿಡ್ತಾವ, ನೀರು ಹಚ್ಚಿದ್ರು ಸಹ ಓಡ್ಬಿಡ್ತಾವ. ಅಂಥವನ್ನ ಇವತ್ತು ಅನ್ಯಾಯವಾಗಿ ಈ ಥರ ಸಾಯಿಸಿರೋದು ಅಥವಾ ಅವರು ಏನೇ ಭಾಷಣ ಏನೇ ಹಾಕಿ ಸಾಯಿಸಿರ್ಲಿ, ಅದು ತುಂಬ ಖಂಡನೀಯ ಅಂತ ಹೇಳ್ತಾ ನಾವು ನಮ್ಮ ಈ ಮನುಷ್ಯರ ನಮಗೆ ತುಂಬ ನೋವಾಯ್ತಾ ಇದೆ. ಅದಕ್ಕೋಸ್ಕರ ಪ್ರಾಣಿಗಳು ಅಂದ್ರೆ ತುಂಬ ಮನುಷ್ಯನಿಗಿಂತ ಹೆಚ್ಚು ನಿಯತ್ತಾದ ಪ್ರಾಣಿಗಳು. ಅದರಲ್ಲಿ ಮಂಗ ಅಂದರೆ ನೋಡಿ ತುಂಬ ಮನುಷ್ಯನಿಗೆ ದೇವತೆ ಇದ್ದಂಗೆ ಅದು.
ನಾವೆಲ್ಲ ಪೂಜೆ ಮಾಡ್ತೀವಿ,
ಆದ್ರೂ ನಾವೆಲ್ಲ ಪೂಜೆ ಮಾಡ್ತೀವಿ, ಹೋಗಿ ಕಲ್ಲು ದೇವರಿಗೆ ಪೂಜೆ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ.
ಹನುಮಂತ ದೇವರು ಅಂತ
ನಿಜವಾದ ದೇವರನ್ನ ಇವತ್ತು ಆ ಥರ ಮಾಡಿರೋದು ತುಂಬ ಖಂಡನೀಯ ಅಂತ ಹೇಳ್ತಾ ಇವತ್ತು ನಾವು ಅವರನ್ನ ಖಂಡಿಸಿ ಯಾರು ಈ ಥರ ಮಾಡಿರ್ತಾರ ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳ್ತಾ ಇಷ್ಟ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಲಿ ಪ್ರತಿಯೊಬ್ಬರಿಗೂ ನಾವು ಕೇಳ್ಕೊತಾ ಇದ್ದೀವಿ, ಇನ್ನು ಮುಂದೆ ಈ ಥರ ನಡೀಬಾರ್ದು, ಯಾವುದೇ ಕಾರಣಕ್ಕೂ ಪ್ರಾಣಿಗಳಿಗೆ ಯಾರು ಹೊಡಿಬಾರ್ದು,
ಈಗ ಹೊರಗಡೆಯಿಂದ ಬಂದಿರ್ತಾವ, ಪಾಪ ಗೊತ್ತಿರಲ್ಲ ಊಟಕ್ಕೆ ಆಹಾರಕ್ಕಾಗಿ. ಅದಕ್ಕೋಸ್ಕರವಾಗಿ ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ನಮ್ಮಲ್ಲಿ ಕಳಕಳಿನ ಪ್ರಾರ್ಥನೆ. ಆದರೂ ಈ ಕೆಲಸ ಮಾಡಿ ನಮಗೆ ತುಂಬ ನೋವಾಗಿದೆ. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಸರಿಯಾದ ಕ್ರಮ ತಗೊಳ್ಳದೆ ಹೋದರೆ ಪ್ರತಿಯೊಬ್ಬರು ನಾವುಗಳು ನಾವು ಹೋರಾಟ ಮಾಡಬೇಕಂತ ಅಂತ ಹೇಳ್ತಾ ನಾನು.